ಕಳೆದ ಎರಡು ವರ್ಷದ ಅವಧಿಯಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ, ಈ ಹೆಸರಿಗೆ ಸರ್ಕಾರ, ಇದು ಬರೀ ಭ್ರಷ್ಟಾಚಾರ ಮತ್ತು ಏನು ಹಗರಣಗಳ ಸರ್ಕಾರ ಅಂತ ಹೇಳ್ರೆ ಏನು ತಪ್ಪಿಲ್ಲ. ಯಾಕಂದ್ರ ಮುಡಾ ಹಗರಣ, ವಾಲ್ಮೀಕಿ ಹಗರಣ ಮತ್ತು ಸಾವು ಹಗರಣ, ವಿಶೇಷವಾಗಿ ಎಲ್ಲರಿಗೂ ಸಾವು ಹಾಕಿ ಕೊಟ್ಟಿನಂತ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವರು. ಮತ್ತು ವಿಶೇಷವಾಗಿ ಏನು ಮಾಡಿದ್ರು ನಮ್ದು ಯಾರು ಏನು ಮಾಡ್ಕೊಳ್ಳೋರಿದಾರು, ನಾವು ಏನ ಚೇಂಜ್ ಆಗೋದಿಲ್ಲ, ಬದ್ಲಿ ಆಗೋದಿಲ್ಲ ಅಂತ ಈ ಒಂದು ಧಾಟಿಯಲ್ಲಿ ಕೆಲಸ ಮಾಡ್ತಾ ಇದು ಈ ಸರ್ಕಾರಕ್ಕೆ ನಿಷೇಧ ಮಾಡ್ಬೇಕಂತ ನಾವು ಇವತ್ತು ಒಂದು ಉದಾಹರಣೆ ಹೇಳ್ತೀವಿ.
ಸೈಡ್ ನಿಂತು ಮಾಡಿ ಹೋಗು.
ಬೆಳಗಾವಿಯಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಒಬ್ಬ ರುದ್ರೇಶ್ ಅಡವಣ್ಣವ್ರವ್ರು ಆತ್ಮಹತ್ಯೆ ಮಾಡ್ತಾನೆ, ಚಿಟ್ಟಿ ಬರ್ದಿಡ್ತಾನು, ಆದ್ರ ಅದು ಪ್ರಕರಣ ಮುಚ್ಚಾಕ್ತಾರೆ. ಇಷ್ಟೇ ಅಲ್ಲ, ಇದ್ರಕ್ಕಿಂತ ದುರ್ಭಾಗ್ಯನ ಆ ತಹಸೀಲ್ದಾರ್ ಮತ್ತು ಅಲ್ಲೇ ಕೆಲ್ಸಕ್ಕೆ ಬಂದಿದ್ದಾರೆ. ಅಂದ್ರೆ ಇದ್ರಕ್ಕಿಂತ ದೊಡ್ಡ ಅವಮಾನ ಬಹುಶಃ ಸಂವಿಧಾನದ ಮತ್ತೊಂದು ಯಾವುದಿಲ್ಲ. ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ತಗೊಂಡ ಕೈಯಲ್ಲಿ ಸಂವಿಧಾನ ಬುಕ್ ಹಿಡಿದು ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ ಅವರು ಕುಣಿತಾರೆ. ಆದ್ರೆ ಸಂವಿಧಾನದ ಪದೇ ಪದೇ ಅಪಮಾನ ಮಾಡುವಂತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಪಮಾನ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈಗ ಪ್ರಿಯಾಂಕ್ ಖರ್ಗೆ ಅವರ ಅಪ್ಪನ ಹೆಸರು ಬರ್ದಿಟ್ಟ ಮತ್ತೊಬ್ಬ ಸಾವು ಮತ್ತೊಂದು ಸಾವು ನಾವು ನೋಡ್ತಾ ಇದ್ದೀವಿ ಬಳ್ಳ ಇದ್ರಾಗ ಗುಲ್ಬರ್ಗಾದಲ್ಲಿ. ಅಂದ್ರ ಬಳ್ಳಾರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ಕರ್ನಾಟಕದ ಪ್ರತಿಯೊಂದು ಮೂಲಿ ಮೂಲಿಗ ಕಾಂಗ್ರೆಸ್ ಅವರು ಮುಟ್ಟಿ ಸಾವು ಭಾಗಿ ಕೊಡುವಂತ ಕೆಲಸ ಮಾಡ್ತಾ ಇದ್ರೆ. ಮಂಜುನಾಥ್ ಇರ್ಬೋದು, ರುದ್ರೇಶ್ ಇರ್ಬೋದು, ಈಗಿನ ಅಧಿಕಾರಿಗಳು ಇರ್ಬೋದು. ಮತ್ತೆ ಏನಾದ್ರೂ ಮೊದ್ಲೇನ ನಮ್ಮ ಏನಾರ ಸಣ್ಣ ಪುಟ್ಟ ಘಟನೆ ನಡೆದ್ರು ಭಾರತೀಯ ಜನತಾ ಪಾರ್ಟಿಯಲ್ಲಿ ರಾಜೀನಾಮೆ ಕೊಡ್ರಿ ಅಂತ ರೋಡ್ ಬಂದ ಹೋರಾಟ ಮಾಡುವಂತ ಸಿದ್ದರಾಮಯ್ಯ ಅವರ, ಇಲ್ಲಿ ಇರುವಂತ ಲಕ್ಷ್ಮೀ ಹೆಬ್ಬಾಳ್ಕರ, ಇವರೆಲ್ಲರೂ ಕೂಡ ಈಗ ಅದೇ ಕೆಲಸ ತಾವು ಮಾಡ್ತಾ ಇದ್ದಾರೆ. ಆದ್ರೆ ರಾಜೀನಾಮೆ ಬಿಡ್ರಿ, ಸ್ವಲ್ಪ ನಾಚಿಕೆ ಕೂಡ ಇವ್ರಿಗಿಲ್ಲ. ಏನಾರೇ ಅದ್ರ ಬಗ್ಗೆ ಅರಿವು ಇದೆ, ನಮ್ಗೆ ಏನಾರ ನೋವು ಆಗೈತೆ ಅಂತ ಏನೂ ಇಲ್ಲ. ಬಸ್ಸದ ಬೆಲೆ ಬೆರಿಕೆ ಏರಿಕೆ ಮಾಡಿದ್ದಾರೆ. ಅಂದ್ರೆ ಜನರಿಗೆ ನೆಮ್ಮದಿ ಕೊಡುವಂತ ಕೆಲಸ ಯಾವುದು ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಧರ್ಮ ಕರ್ತವ್ಯ ನಮ್ಮ ಭಾರತೀಯ ಜನತಾ ಪಾರ್ಟಿ, ನಮ್ಮ ವಿರೋಧಿ ಪಕ್ಷದ ಸ್ಥಾನದಲ್ಲಿ ಕೂತ ಅದ್ ಕೆಲಸ ನಾವು ಮಾಡ್ತಾ ಇದೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಜನ ಪೇಷನ್ಸ್ ಕಾಯ್ಕೊಂಡು ಇಟ್ಟಿದ್ದಾರೆ. ಬಹುಶಃ ಇವ್ರಿಗೆ ಒದ್ದು ಹಾಕ್ತವಂತ ಪರಿಸ್ಥಿತಿ ಬರಬಹುದು ಕರ್ನಾಟಕದಲ್ಲಿ ಅಂತ ಕಾಂಗ್ರೆಸ್ ಸರ್ಕಾರದ ನಡವಳಿಕೆ ನೋಡ್ರೆ ನಮ್ಗೆ ಅನಿಸ್ತಾ ಇದೆ. ಇವತ್ತು ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡಬೇಕು. ಅವ್ರ ಏನೋ ಸಾವಾಗೈತಿ, ಆ ಸಾವು ಆ ಪರಿವಾರಿಗೆ ಒಂದು ಆಧಾರ ಕೊಡುವಂತ ಕೆಲಸ ಸರ್ಕಾರ ಮಾಡ್ಬೇಕಂತ ನಮ್ ಬೇಡಿಕೆ ಮುಖಾಂತರ ನಾವು ಇವತ್ತು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ.
ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರೇ ಇಲ್ಲ, ಯಾಕೆ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಹೆಸರೇ.
ಈಗ ಅವ್ರ ಪಿ ಎ ಅಂದ್ರೆ ಯಾರ? ನಾ ಈಗ ತಿಳ್ಕೊಂಡು ನಾನು ಹತ್ತು ವರ್ಷ ಶಾಸಕನಿದ್ದೀನಿ, ನಮ್ ಪಿ ಎ ಮುಖಾಂತರ ಕೆಲಸ ಮಾಡ್ತೀವಲ್ಲ ನಾವು, ಪಿ ಎ ಅವ್ರಿಗೆ ಹೇಳಿ ಮಾಡ್ತೀವಿ. ಮತ್ ಪಿ ಎ ಅವ್ರ ಪಿ ಎ ಇಲ್ಲ ಅಂತ ಹೇಳಿ ಅವ್ರ ಅದು ಹೇಳ್ತಾ ಇಲ್ಲಲ್ಲ. ಅವ್ರ ಆಮ ಕೊಡೋದಿಲ್ಲ.
ಬಿಜೆಪಿ ಅವ್ರು ಹಂಗೆ ಅವ್ರ ಬೇಕಾದವ್ರಿಗೆ ನಾ ರಾಜೀನಾಮೆ ಕೊಡೋದಿಲ್ಲ.
ನಾವು ಹಂಗೆ ಹರ್ಕುಲಿ, ಕರ್ನಾಟಕ ಹಾಳಾಗಲಿ, ನಾ ರಾಜೀನಾಮೆ ಕೊಡೋದಿಲ್ಲ. ಇವ್ರು ಬರೀ ಪ್ರಿಯಾಂಕಾ ಖರ್ಗೆ ಅಷ್ಟ ಅಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಸಿದ್ದರಾಮಯ್ಯ ಅವರು ಇರ್ಬೋದು, ಎಲ್ಲಾರು. ಡಿ ಕೆ ಶಿವಕುಮಾರ್ ಅವರೇ ಮೊನ್ನೆ ಸಿ ಟಿ ರವಿ ಅವ್ರ ಪ್ರಕರಣ ನೀವು ನೋಡಿದ್ರಿ. ಕರ್ನಾಟಕದ ಇತಿಹಾಸದಲ್ಲಿ ಅಲ್ಲ, ಭಾರತದ ಇತಿಹಾಸದಲ್ಲಿ ಈ ತರ ನಾವು ಯಾವಾಗೂ ನೋಡಿ ನೋಡಿಲ್ಲ. ನಡೆದಿದ್ದ ಘಟನೆ ಸರಿನೋ ಸುಳ್ಳು ಅದ್ರ ತನಿಖೆಯಾಗಿ ಯಾರಿಗೆ ನ್ಯಾಯ ಸಿಗ್ಬೇಕು ಸಿಗಲಿ. ಆದ್ರೆ ಒಬ್ಬ ಮಾಜಿ ಮಂತ್ರಿ, ನಾಲ್ಕೈದು ಸಲ ಶಾಸಕನ, ಅವನಿಗೆ ರಾತ್ರಿ ಎಲ್ಲ ಕ್ವಾರಿ ಮೇಲೆ, ಕಬ್ಬು ಇದರಲ್ಲಿ, ಕಾಡಿನಲ್ಲಿ ಕರ್ಕೊಂಡು ಹೋಗ್ತಾರೆ. ಈ ತರ ಅರ್ಥ ಏನ? ಈ ತರ ರಾಜಕೀಯ ಮಾಡೋದ ಬಹುಶಃ ಕಾಂಗ್ರೆಸ್ ಸಂಸ್ಕೃತಿ ಒಳಗ, ಕಾಂಗ್ರೆಸ್ ನಡವಳಿಕೆ ಒಳಗಿದೆ. ಆದ್ರೆ ಇದು ಬಹಳ ವರ್ಷ ನಡೆಯಂಗಿಲ್ಲ. ಈ ಕೇಂದ್ರದಲ್ಲಿ ಇವರು ಜೀರೋ ಆಗಿದ್ದಾರೆ, ಕರ್ನಾಟಕದಲ್ಲಿ ಎಲ್ಲಿಯೋ ಸ್ವಲ್ಪ ಮುಖ ಮೇಲೆ ತಗೊಂಡು ನಡೀತಾ ಇದ್ದಾರೆ. ಅದು ಬಹುಶಃ ಮುಗಿಸುವಂತ ಗುರಿ ಇಟ್ಕೊಂಡೆ ಇವರು ಸಿದ್ದರಾಮಯ್ಯ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಕೆಲಸ ಮಾಡ್ತಾ ಇದ್ದಾರೆ.
ಸಿ ಟಿ ರವಿ ಪ್ರಕರಣದಲ್ಲಿ ಗೃಹ ಸಚಿವರಿಗೆ ಏನು ಗೊತ್ತೇ ಇಲ್ಲ ಅನ್ಸ.
ಗೃಹ ಸಚಿವರಿಗೆ ಏನೂ ಗೊತ್ತಿಲ್ರಿ. ಈಗ ರುದ್ರೇಶ್ ಯಡವಣ್ಣ ಅವ್ರ ಸಾವ ಅವ್ರಿಗೆ ಗೊತ್ತಿಲ್ಲ. ಪ್ರಿಯಾಂಕಾ ಖರ್ಗೆ ಖರ್ಗೆ ಅವ್ರ ಅಪ್ತು ಹೆಸರು ಬರ್ದಿಟ್ಟಿನಂತ ಈಗೇನು ಗುಲ್ಬರ್ಗಾದಲ್ಲಿ ಘಟನೆ ನಡೆದಿತ್ತು, ಅದು ಗೃಹ ಮಂತ್ರಿ ಅವ್ರಿಗೆ ಗೊತ್ತಿಲ್ಲ. ಮತ್ತೆ ಗೃಹ ಮಂತ್ರಿ ಬಗ್ಗೆ ನಂಗೆ ಬಹುಶಃ ನಾ ಬಿಜೆಪಿ ಅವಾಗ ಮಾತಾಡಬಾರ್ದು, ಆದ್ರೆ ಅವ್ರು.